Karwar ಜಿಲ್ಲೆ ಅಂಕೋಲ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಭಾರಿ ಅನಾಹುತವನ್ನು ಸೃಷ್ಟಿ ಮಾಡಿರುವಂಥದ್ದು. ನಾನೀಗ ಏನು ಶಿರೂರು ಗುಡ್ಡದ ಪಕ್ಕದಲ್ಲಿರುವಂಥ ಉಳುವರೆ ಗ್ರಾಮದಲ್ಲಿ ನಾನಿರುವಂಥದ್ದು. ಇಲ್ಲೂ ಕೂಡ ಮನೆ ಕೊಚ್ಚಿಕೊಂಡು ಹೋಗಿರುವಂಥದ್ದು ನಾನೀಗ ತೋರಿಸ್ತಾ ಹೋಗ್ತೀನಿ. ಅಲ್ಲೇನು ನೋಡ್ತಾ ಇರ್ತೀರಾ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರು ಅಂದರೆ ಆ ಹೆದ್ದಾರಿ ನಿನ್ನೆ ಏನು ಗುಡ್ಡ ಕುಸಿತ ಆಗಿತ್ತು. ಆ ಸಂದರ್ಭದಲ್ಲಿ ಬಹುತೇಕ ಕುಟುಂಬಗಳು ಮತ್ತು ಅಂಗಡಿಗಳು ಕೊಚ್ಚಿಕೊಂಡು ಹೋದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆ ಸಂದರ್ಭದಲ್ಲಿ ಹೋದಂಥವರನ್ನ ಮೃತದೇಹಗಳನ್ನು ಈಗ ಜಿಲ್ಲಾಡಳಿತ ತೆಗೆಯುವಂಥ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಕಳೆದೊಂದು ವಾರದಿಂದ ಯಥೇಚ್ಛವಾಗಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇರುವಂಥ ಹಿನ್ನೆಲೆಯಲ್ಲಿ ಕಾರವಾರದ ಜಿಲ್ಲೆಯಾದ್ಯಂತ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಅಲ್ಲಲ್ಲೂ ಭೂಕುಸಿತ ಆಗ್ತಾ ಇದೆ. ಜೊತೆಗೆ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾನು ನನ್ನ ಈ ಎಡಭಾಗದಲ್ಲಿ ಈಗ ತೋರಿಸ್ತಾ ಹೋಗ್ತಾ ಇರೋದು ಏನಂತಂದ್ರೆ, ಶಿರೂರು ಗುಡ್ಡ ಕುಸಿತ ಆದಂಥ ಕೂಗಳತೆ ದೂರದಲ್ಲಿ ವರೂರು ಗ್ರಾಮ, ಉಳುವರೆ ಗ್ರಾಮ ಇರುವಂಥದ್ದು. ಇಲ್ಲಿ ಎರಡು ಮನೆಗಳು ಕೊಚ್ಚಿಕೊಂಡು ಹೋಗಿದೆ. ನೀವು ಈಗ ನೋಡ್ತಾ ಇರುವಂಥ ದೃಶ್ಯಾವಳಿಗಳು ಏನಿದೆ, ಈ ಮನೆ ಎರಡು ಮನೆ, ಆದರೆ ಒಂದೇ ಒಂದು ಅವಶೇಷಗಳು ಕೂಡ ಇಲ್ಲಿ ಸಿಗದಂಥ ಪರಿಸ್ಥಿತಿಯಲ್ಲಿ ಗಂಗಾ ನದಿಗೆ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಎಷ್ಟರ ಮಟ್ಟಿಗೆ ಭೀಕರತೆ, ಮಳೆಯ ಭೀಕರತೆ, ಮಳೆಯ ರುದ್ರ ನರ್ತನ ಕಾರವಾರ ಜಿಲ್ಲೆಯಲ್ಲಿ ನಡೆದಿದೆ ಅಂತ ಹೇಳಿದರೆ ನೀವು ದೃಶ್ಯಾವಳಿಗಳೇ ಸಾಕ್ಷಿ ಆಗಿರ್ಬೋದು. ನೋಡ್ತಾ ಇರ್ಬೋದು, ಮೇಲ್ಛಾವಣಿಯಿಂದ ಹಿಡಿದು ಮನೆಯಲ್ಲಿರುವವರೆಲ್ಲರೂ ಕೂಡ ಜಲಾವೃತವಾಗಿರುವಂಥದ್ದು. ಈಗ ಈ ಭಾಗದ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಕಾಳಜಿ ಕೇಂದ್ರವನ್ನು ಕೂಡ ತೆರೆದಿರುವಂಥದ್ದು. ಈಗ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ತೆರವು ಕಾರ್ಯಾಚರಣೆ ಮಾಡ್ತಾ ಇರುವಂಥದ್ದು. ಕಾಳಜಿ ಕೇಂದ್ರವನ್ನು ತೆರೆದು ಇಲ್ಲಿರುವಂಥ ಸಂತ್ರಸ್ತರಿಗೆ ನೆರವಿಗೆ ಬಂದಿರುವಂಥದ್ದು. ನಾನು ನಿನ್ನೆ ನಡೆದಂಥ ಘಟನೆ ಬಗ್ಗೆ ಪ್ರತ್ಯಕ್ಷವಾಗಿ ಕಂಡಂಥ ಇಲ್ಲಿಯ ಸ್ಥಳೀಯರೊಬ್ಬರಿದ್ದಾರೆ. ಎಷ್ಟೊತ್ತಿಗಾಯ್ತು ಏನು ಅಂತೇಳಿ ಅವ್ರನ್ನೇ ಕೇಳ್ತೀನಿ. ಏನಾಯ್ತು ಸಡನ್ ಆಗಿ ಗುಡ್ಡ ಕುಸಿತ ಆಗಂತ ಸಂದರ್ಭದಲ್ಲಿ ಏನಾಯ್ತು?
ಗುಡ್ಡ ಕುಸಿತ ಇರಬೇಕಿದ್ರೆ ಅದು ಬಾಂಬು ಹುಟ್ಟುತ್ತದು.
ಹ್ಮ್ ಹ್ಮ್
ಗಾಡಿ ಗಾಡಿ ಪ್ಲಾಟ್ ಆದ್ದೆಯ ಪೂರ ಇಲ್ಲಿ ಎಲ್ಲ ಜನ ಕಂಗಾಲಾಗಿ ಪೂರ ನೀರು ಎಲ್ಲ ಕುಸಿದು ಪೂರ ನೀರಲ್ಲೇ ಇವರು ನೀರು ಮಣ್ಣು ಒಂದಾಗಿದೆ.
ಹ್ಮ್
ನೀರು ಮಣ್ಣು ಒಂದಾಗಿ ಪೂರ ಸಾಮಾನ್ಯ ಒಂದು ಮೈಲು ಅರ್ಧ ಮೈಲು ಸುಮಾರು ಹೋಗಿ ಬಿದ್ದು ಅವರು ಅರ್ಧಂಬರ್ಧ ಆಗಿ ಈ ಜೀವ ಹೋದದ್ದು ಇತ್ತು. ಜೀ ಗಳಸಿನಲ್ಲಿ ಹೋಗಿ ಬಿದ್ದಿದ್ದಾರೆ.
ಈ ಮನೆಯಲ್ಲಿ ಯಾರಿದ್ರು?
ಈ ಮನೆಯಲ್ಲಿ ಅಲ್ಲಿ ಅವನ ಹೆಂಡತಿ, ಮಗ ಹೆಂಡತಿ, ಈ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು, ಈ ಮನೇಲಿ ಮೂರು ಜನ, ಆ ಮನೇಲಿ ಏಳು ಜನ, ಒಂದು ಆಕಳು ಎಲ್ಲ ಹೋಗಿ.
ಹ್ಮ್ ಹ್ಮ್ ಹ್ಮ್
ಅವನ ಹೆಂಡತಿ ಕಾಣಲಿಲ್ಲ, ಹನುಮಂತ ಹೆಂಡತಿ ಕಾಣಲಿಲ್ಲ.
ಹ್ಮ್ ಉಳಿದವ್ರು ಉಳಿದವ್ರು ಇದಾರ? ಎಷ್ಟು ಜನ ಹೋಗಿದ್ದಾರೆ ಈಗ ಅದರಲ್ಲಿ?
ಈ ಮನೆಯಲ್ಲಿ ಒಂದು ಹೆಂಗಸು ಹೋಗಿದ್ದು, ಹನುಮಂತ ಹೆಂಡತಿ. ಈ ಮನೆ ನೀಲ ನೀಲ್ ಹೆಂಡತಿ ಪೂರ ಅಲ್ಲಿ ಹೋಗಿ ಬಿದ್ದು ಈಗ ಆಸ್ಪತ್ರೆ ಕರ್ಕೊಂಡು ಇಟ್ಟು ಇಟ್ಟುಕೊಂಡಿದ್ರು.
ಹ್ಞೂ ಹ್ಞೂ
ಆ ಸಂದ ಸಂದರ್ಭದಲ್ಲಿ ಭಯಂಕರ ಕಂಗಾಲಾಗಿದೆ ಇಲ್ಲಿ. ಇಲ್ಲಿ ಕೊಪ್ಪದಲ್ಲಿ ಇದ್ದಂಥ ಜನ ಪೂರ ಎಲ್ಲ ಸುಮಾರು ಹತ್ತು ಹದಿನೈದು ಜನ ಎಲ್ಲ ದವಾಖಾನೆ ಸೇರಿರು.
ಓಕೆ. ಈ ರೀತಿ ಗುಡ್ಡ ಕುಸಿತ ಇನ್ನು ಯಾವತ್ತಾದ್ರೂ ನಿಮ್ಮ ವಯಸ್ಸಲ್ಲಿ ಈ ಇದರಲ್ಲಿ ಕಂಡಿದ್ರ ಯಾವತ್ತಾದ್ರೂ?
ಇಲ್ಲ, ಆಗಲ್ಲ, ಇದು ಆಗಲ್ಲ.
ಕ
ಈ ಕತೆ ಹೀಗೆ ಕಂಡದ್ದು ನಾವು, ಇನ್ನೂ ಯಾವಾಗ ಆದ್ದಿಲ್ಲ ಈ ಕತೆ, ಈ ಘಟನೆ. ನಾವು ಬಲ್ಲದ ಮೇಲೆ ಇದ್ದು ಈ ಘಟನೆ ನೋಡುದಿಲ್ಲ. ಪರಿಸ್ಥಿತಿ ಭಾಳ ಗಂಭೀರ ಆಗಿತ್ತು ಎಲ್ಲ ಜನಿಂದು.
ಹ್ಞೂ ಈಗೇನು ಗುಡ್ಡ ಕುಸಿತಲ್ಲ, ಅವಾಗ ನೀವು ನೋಡಿದ್ರಿ ಏನೇನಾಯ್ತು? ಟ್ಯಾಂಕರ್ ಹೆಂಗ್ ಕೊಚ್ಕೊಂಡು ಹೋಯ್ತು, ಏನಾಯ್ತು ಫಸ್ಟ್, ಏನಾಯ್ತು?
ಟ್ಯಾಂಕರು ಬಾ ಹುಟ್ಟಿ ಅದು ಪೂರಾ ಗಂಗಾವಳಿಗೆ ಬಳಿಕೋಯ್ತು.
ಹ್ಞೂ
ಈಗ ಪೂರ ಅಲ್ಲಿ ಅಲ್ಲಿಗೆ ಸೇರಿ ಜನ ಎಲ್ಲ ಬೇಲಿ ಬೇಲಿಗೆಲ್ಲ ತಾಡಿ ಈ ಕಡೆಗೆಲ್ಲ ಜನ ಕರ್ಕೊಬಂದರು.
ಹಾಂ ಹಾಂ.
ಹೌದು,
ಈಗ ಜನರೆಲ್ಲ ಭಾಳ ಬೈದಿಲ್ಲಿದಾರ, ಎಲ್ಲೆಲ್ಲಿದ್ದಾರೆ ಈ ತಗ್ಗು ಪ್ರದೇಶದ ಜನರು ಎಲ್ಲಿದ್ದಾರೆ?
ತಗ್ಗು ಪ್ರದೇಶ ಜನ ಇಲ್ಲೇ ಇವರು, ಇಲ್ಲಿ ಇದ್ದು ಇಲ್ಲಿ ಆಸ್ಪತ್ರೆಗೂ ಸೇರಿದ್ರು.
ಹ್ಞೂ.
ಅಲ್ಲಿ ಇಲ್ಲಿ ಹಿಂಗೆ ಸ್ವಲ್ಪ ಸ್ವಲ್ಪ ಗಾಯ ಆದವರೆಲ್ಲ ಮನೆ ಬದಿಗೆ ಇವರು, ದೊಡ್ಡ ರೀತಿ ಗಾಯ ಆದವರೆಲ್ಲ ಮಾತ್ರ ದವಾಖಾನೆ ಸೇರಿದ್ರು. ಹೌದು.
ಒಟ್ಟಾರೆ ಕಾರವಾರ ಜಿಲ್ಲೆ ಅಂಕೋಲ ತಾಲೂಕಿನ ಶಿರೂರು ಮತ್ತು ಒಳಲ್ ಹೊಳಲ್ಗೆರೆ ಏನಿದೆ ಇಲ್ಲಿ ಈ ಮಳೆ ಏನಿದೆ, ಮಳೆಯ ಭಾರಿ ಅವಾಂತರವನ್ನು ಸೃಷ್ಟಿ ಮಾಡಿರುವಂಥದ್ದು ನಾನೀಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದೇ ಗಂಗಾ ನದಿ. ಈ ಪಕ್ಕದಲ್ಲಿ ಏನು ಈ ಮಳೆಯ ರುದ್ರ ನರ್ತನಕ್ಕೆ ಏನು ನೀರು ಏಕಾಏಕಿ ಬಂತು, ಜನರು ಕೊಚ್ಚಿಕೊಂಡು ಹೋಗಿದ್ದಾರೆ, ಜೊತೆಗೆ ವಿದ್ಯುತ್ ಕಂಬಗಳು ಬಿಟ್ಟಿದ್ದಾವೆ. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ತಂಡೋಪತಂಡವಾಗಿ ಬಂದು ಜನರು ನದಿ ದಡದಲ್ಲಿ ನಿಂತು ಕೊಚ್ಚಿಕೊಂಡು ಹೋದಂಥ ಜನರನ್ನ ಹುಡುಕಾಟುವ ದೃಶ್ಯದಲ್ಲಿರುವಂಥದ್ದು. ಇನ್ನೊಂದು ಬದಿಯಲ್ಲಿ ಶಿರೂರು ಗುಡ್ಡ ಏನು ಕುಸಿದಿದೆ, ಅಲ್ಲಿ ನಾಲ್ಕೈದು ಜೆ ಸಿ ಬಿಯಿಂದ ಈಗ ತೆರವು ಕಾರ್ಯಾಚರಣೆ, ಅಂದರೆ ಮೃತದೇಹಗಳನ್ನು ತೆಗೆಯುವಂಥ ಕಾರ್ಯಾಚರಣೆ ನಡೆದಿರುವಂಥದ್ದು. ಒಟ್ಟಾರೆ ಈ ಮಳೆ ರುದ್ರ ನರ್ತನಕ್ಕೆ ಕಾರವಾರ ಜಿಲ್ಲೆಯ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೇನು ಜಿಲ್ಲಾಡಳಿತ ಮತ್ತು ಉಸ್ತುವಾರಿ ಸಚಿವರು ಕೂಡ ಇಲ್ಲಿಗೆ ಭೇಟಿ ನೀಡ್ತಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಒಟ್ಟಾರೆ ಈ ಭಾಗದ ಜನರಿಗೆ ಪರಿಹಾರದ ಅವಶ್ಯಕತೆ ಇದೆ. ಜೊತೆಗೆ ಕಾಳಜಿ ಕೇಂದ್ರವನ್ನು ತೆರೆದು ತಗ್ಗು ಪ್ರದೇಶದ ಜನರನ್ನ ಸುರಕ್ಷಿತವಾದ ಸ್ಥಳಕ್ಕೆ ಕಳಿಸುವಂಥ ಅನಿವಾರ್ಯತೆ ಎದುರಾಗಿದೆ. ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಭಾಗದ ಜನರ ರಕ್ಷಣೆಗೆ ಬರುವಂಥ ಅನಿವಾರ್ಯತೆ ಎದುರಾಗಿದೆ. ಮಳೆಯ ರುದ್ರ ನರ್ತನಕ್ಕೆ ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ಕಾರವಾರ ಜಿಲ್ಲೆಯಲ್ಲಿ ನಡೆದಿದೆ. ಅಲ್ಲಲ್ಲಿ ತಗ್ಗು ಪ್ರದೇಶದ ಜನರು ಕೈಯಲ್ಲಿ ಜೀವ ಹಿಡಿದುಕೊಂಡು ಜೀವ ಕಳೆಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, ಕಾರವಾರ.